ಜೈ ಗುರುದೇವ್. ಶ್ರೀ ಗುರುಬಸವ ಲಿಂಗಾಯ ನಮಃ. ಪ್ರಥಮದಲ್ಲಿ ಪ್ರಾರ್ಥನಾ ಸ್ಮರಣೀಯರಾದ ಬಸವ ಅಲ್ಲಮಾದಿ ಶರಣರನ್ನು ಸ್ಮರಣೆ ಮಾಡಿಕೊಂಡು ಹಾಗೂ ಎನ್ನ ಗುರುಗಳು ಆರಾಧ್ಯ ದೈವರಾದ ಶ್ರೀ ಲಿಂಗಾನಂದ ಮಹರ್ಷಿಗಳು ದೇವಮಾತಾಯವರ ಪಾದಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡಿ ಹಾಗೂ ಈ ಭಾಗದ ಅಧಿದೇವತೆಯಾದ ದುರ್ಗಾದೇವಿ ಹಾಗೂ ಶಿವಲಿಂಗಮ್ಮರನ್ನು ಗದಿಗೆಗೆ ಶ ಹಣೆಮಣಿದು ಆನಂದ ಯೋಗ ತರಬೇತಿ ಶಿಬಿರದ ಕೇಂದ್ರ ಬಿಂದು ಆದ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಗುರುಗಳಾದ ಮಂಜುನಾಥ್ ಗುರೂಜಿಯವರ ಪಾದಕ್ಕೆ ಶರಣೆಂದು ಹಾಗೂ ಮಾತಾಜಿಯವರ ಪಾದಕ್ಕೆ ಶರಣೆಂದು ಈ ವಿಶೇಷ ಕಾರ್ಯಕ್ರಮದ ಯೋಗ ಶಿಬಿರದ ಕಾರ್ಯಕ್ರಮ ಏನಪ್ಪ ಅಂದ್ರೆ, ಯೋಗ ಅಂದ್ರೆ ಕೂಡೋದು, ಯಾರನ್ನು ಕೂಡೋದು, ಯಾವ ರೀತಿ ಕೂಡೋದು ಅನ್ನೋ ಒಂದು ಕಾರ್ಯಕ್ರಮ ಇದು ವಿಶೇಷ. ಯಾರನ್ನು ಯಾವ ರೀತಿ ಕೂಡೋದು ಅಂತಂದು ಈಗಾಗಲೇ ಗುರುಗಳು ಹೇಳ್ಕೊಟ್ಟು ಬಿಟ್ಟಿದ್ದಾರೆ. ವಿಶೇಷವಾಗಿ ಗುರು ಹೋಗಿ ಶಿಷ್ಯ ಗು ಶಿಷ್ಯ ಹೋಗಿ ಗುರುನ ಕೊಡ್ಬೋದು, ಗುರು ಹೋಗಿ ಶಿಷ್ಯನ ಕೊಡ್ಬೋದು. ನಾವೆಲ್ಲ ನೀವೆಲ್ಲ ಏನು ಮಾಡೀವಿ ಅಂದ್ರೆ ಗುರುನ ಬಂದು ಕೂಡಿವಿ, ಇಲ್ಲ ಗುರುನ ಬಂದು ಕೂಡಿವಿ. ಗುರುನ ಕುಡಿದ್ರು ಆಕಳ ಹತ್ರ ಹಾ ಆಕಳ ಕರು ಹತ್ರ ಆಕಳು ಹೋದರು, ಆಕಳ ಹತ್ರ ಕರು ಹೋದರು ಹೊಟ್ಟೆ ತುಂಬದ ಕೊರಿಗೆ ಮಾತ್ರ. ಹಂಗೆ ನಮಗೆ ಆ ಗುರುಗಳದ್ದು ಏನು ಸಿಗುತ್ತೋ ಅದನ್ನ ಆಲಿಸಿಕೊಂಡು ಎಲ್ಲ ಕೇಳಿಸ್ಕೊಂಡು ಅವ್ರು ಯಾವ ರೀತಿ ಹೇಳ್ಯಾರ ಅದನ್ನೆಲ್ಲ ಮನನ ಮಾಡಿಕೊಂಡು ಯಾವ ರೀತಿ ಜೀವನದಲ್ಲಿ ಯಾರು ಬಾಳ್ತಾರ ಅವರಿಗೆ ರೋಗ ರುಜಿನಗಳು ಬರಲ್ಲ, ಮನಸ್ಸಿನ ಶಾಂತಿ ಸಿಗುತ್ತಾ, ದೇಹದ ದೇಹದ ತೂಕ ಕಮ್ಮಿ ಆಗುತ್ತಾ, ನಿದ್ದೆ ಕಮ್ಮಿ ಆಗುತ್ತಾ, ಆಮೇಲೆ ವಿಶೇಷವಾಗಿ ನಮ್ಮ ಹೊಟ್ಟೆ ಉದರದ ರೋಗಗಳೆಲ್ಲ ಬಾಧೆಗಳೆಲ್ಲ ಕಮ್ಮಿ ಆಕವು. ಹಾಗಾಗಿ ನಮ್ಗೆ ಇಲ್ಲೇ ಗುರುಗಳ ಹತ್ರ ಬಂದಮೇಲೆ ನಾವು ಮೊದಲು ನಲವತ್ತೆಂಟು ದಿವಸದ ವ್ರತ ಮಾಡಿದ್ವಿ. ಯಾಕಂದ್ರೆ ಗುರು ಮುಖದಿಂದ ತಿಳ್ಕೊಂಡಿಲ್ಲ ತಿಳ್ಕೊಂಡಿದ್ದಿಲ್ಲ. ಇದೇ ಹಸೆ ಕಾಳುಗಳನ್ನು ಸ್ವಲ್ಪ ಹಾಕ್ತಿದ್ವಿ. ನಲವತ್ತೆಂಟು ದಿವಸ ಗಂಟೆ ವ್ರತ ಮಾಡಿದ್ವಿ. ಫಲ ಬಹುಶಃ ಸಿಕ್ಕೋತಿಲ್ಲ ಗೊತ್ತಿಲ್ಲ. ಯಾಕಂದ್ರೆ ಗುರುಮುಖದಿಂದ ತಿಳ್ಕೊಂಡ್ರೆ ಅದ್ರ ಬಗ್ಗೆ ಗುರು ಹೋಗಿ ಕೇಳ್ಬೋದಾಗಿತ್ತು. ಅದು ನಾವು ಗುರುಮುಖದಿಂದ ಮಾಡಿಲ್ಲ. ನಾವು ಯಾವುದೇ ರೀತಿ ಮಾಡಿದ್ವಿ ಆ ರೀತಿ ಅದಕ್ಕೆ ಎಷ್ಟು ಫಲ ಸಿಕ್ಕತ್ತೆ ಸಿಕ್ಕೈತಿ. ಇಲ್ಲೇನು ಹತ್ತು ದಿವಸ ಹನ್ನೊಂದು ದಿವಸ ಮಾಡಿದ್ವಲ್ಲ ಗುರುಗಳ ಒಂದು ಸ್ಥಾನದಲ್ಲಿ ಅಥವಾ ಜಾಗದಲ್ಲಿ ಮಾಡಿದ್ವಲ್ಲ, ಅದು ವಿಶೇಷವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಸಿಕ್ಕೈತೆ. ಯಾಕಂದ್ರೆ ಒಂದೇ ಹೊತ್ತು ಊಟ ಮಾಡ್ತೀವಿ ನಾವು. ಈಗ ಮೂರು ವರ್ಷ ಹತ್ತು ನಾವು ಒಂದೇ ಹೊತ್ತು ಊಟ ಮಾಡಾಕತ್ತೀವಿ ಮನ್ಯಾಗ, ಅಲ್ಲೇ ಗು ಮಠದಾಗ ಒಂದು ಹೊತ್ತು ಊಟ ಮಾಡ್ತೀವಿ. ಇಲ್ಲಿ ಕೂಡ ಒಂದು ಹೊತ್ತು ಊಟ ಮಾಡಿ ಅದು ಹಸೆ ಕಾಳು ಮಾತ್ರ. ಅದು ಯಾ ಏನಂದ್ರೆ ಗುರುವಿನ ಬಲ, ಗುರುವಿನ ಸ್ಥಾನ ಮಹಿಮೆ ಅದು ಹಂಗತೆ ಮಾಡ್ಸೈತೆ. ಮತ್ತು ನಮ್ಗೆ ಯಾವುದೇ ರೀತಿ ಆರೋಗ್ಯ ತೊಂದರೆ ಆಗಿಲ್ಲ. ಮತ್ತು ಒಂದು ಸ್ವಲ್ಪ ದಿವಸ ಅದೇನೋ ಯೋಗ ಯೋಗ ಸರಿ ಮಾಡೋ ಸಲುವಾಗಿ ತಲೆನೋವು ಮತ್ತು ನೆಗಡಿ ಬಂತು. ಮತ್ತು ಈ ಕಡೆ ಗುರೂಜಿಯವರು ಸರಿಯಾಗಿ ಹೇಳಿಕೊಟ್ರು, ಅದನ್ನು ಮಾಡಿದ್ವಿ. ಈ ಸದ್ಯ ಫ್ರೀ ಆಗಿದ್ದೀವಿ, ಸರಿಯಾಗಿದ್ದೀವಿ, ಆಹಾ ಆರೋಗ್ಯವಾಗಿ ಹಗುರವಾಗಿದ್ದೀವಿ ಮತ್ತು ಎಲ್ಲ ಆರೋಗ್ಯವಂತರಾಗಿದ್ದೀವಿ. ಮತ್ತು ಇನ್ನೂ ವಿಶೇಷವಾಗಿ ನಮ್ಮ ತಂಡದವರೆಲ್ಲ ಕಾ ನೋಡ್ಕೊಂಬಿಟ್ರೆ ಇನ್ನೂ ಹಗುರವಾಗಿದಾರೆ. ಇನ್ನೂ ಅವರು ಭಾಳ ಮುಂದಿನ ದಿನಮಾನದಲ್ಲಿ ಆ ಗುರುಗಳು ಏನು ಹೇಳ್ಕೊಟ್ಟಾರ ಆ ನಿಯಮದ ಪ್ರಕಾರ ಯಾರು ನಡೀತಾರ ಅವರಿಗೆ ಅಂದೆಂದೂ ಅವರಿಗೆ ಮನಸ್ಸಿನ ಬಾಧೆ ಮತ್ತು ದೇಹದ ಬಾಧೆ ಎಂದೂ ಬರೋಲ್ಲ ಅಂತ ಹೇಳಿ ಹೇಳ್ಕೊಳ್ತಾ, ನಮಗೆ ಇಲ್ಲಿ ಫಸ್ಟಿಗೆ ಬರ್ಬೇಕಾದ್ರೆ ನಮ್ಮ ಗುರೂಜಿಯವರು ಲಿಂಗಾನಂದ ಮಹರ್ಷಿಗಳಂತ ಆಗಿ ಹೋಗ್ಯಾರ. ಅಲ್ಲಿ ಒಂದೂರ ಎಂಟು ವರ್ಷ ಬಾಳಿ ಅವ್ರು ಒಂದು ಹೊತ್ತು ಊಟ ಮಾಡ್ತಿದ್ರು ಮತ್ತು ತಪಸ್ಸು ಕೂಡ ಮಾಡಿದರು. ಅವ್ರ ಹತ್ರ ನಾವು ಐದು ವರ್ಷ ಸೇವೆ ಮಾಡೀವಿ. ಆದ್ರೆ ಈ ಯೋಗದ ಬಲ ಅವರಿಂದ ಕೇಳ್ಕೊಳಕ್ಕಾಗಲಿಲ್ಲ ನಮಗೆ. ಅದೇ ರೂಪದಾಗ ಇವ್ರು ಕಾಣ್ತಾರೆ ಅಂತಂತ ಕೇಳಿ ತಿಳ್ಕೊತೀವಿ. ಅವರು ಕೂಡ ನಾವು ನಮ್ಮ ಗುರುಗಳು ಕೂಡ ಪತಿ ಮತ್ತು ಸತಿಗಳು ಇದ್ದು ಇದ್ದು ಕಾಡ ಬಾಳೆ ಒಂದು ಭಾಳ ದಿವಸ ಬಾಳಿ ಹೋಗ್ಯಾರ. ನಮ್ಮ ಗುರುಗಳು ಸತಿಯವರು ಒಂದು ನೂರ ಐವತ್ತಾರು ವರ್ಷ ಮೌನ ಆಗ್ಯಾರ. ಯಾವ ರೀತಿ ಆಗೈತೆ ಗೊತ್ತಿಲ್ಲ. ಅದು ಒಂದು ಸಾರಿ ಏನೋ ಗುರುಗಳು ಹಿಂಗತೆ ಕುಂತು ಕಾಟ ಮಾತಾಡೋ ಹೊತ್ನ್ಯಾಗ ನಾವು ಊರು ಬಿಟ್ಟು ಎದಕ್ಕೆ ಬಂದೀವಿ ಅಂದ್ರೆ ತಪಸ್ಸು ಮಾಡಕ್ಕೆ ಬಂದೀವಿ, ಹಿಂಗತೆ ಮಾತಾಡಕ್ಕೆ ಮಾತಾಡಿ ಕಾಡ ಕಾಲ ಕಳೆಯಕ್ಕೆ ಬಂದಿಲ್ಲ. ಇನ್ಮೇಲಿಂದ ನಾವು ನೀವು ಕೂಡಿ ಪೂಜಾ ಧ್ಯಾನದೊಳಗೆ ಭಾಳ ಕಾಲ ಕಳೆಯನು, ಇನ್ಮೇಲಿಂದ ನೀವು ಮೌನ ಆಗ್ರಿ ಅಂದ್ರೆ ಅಂತ ಒಂದೇ ಒಂದು ಮಾತಿಗೆ ಅವತ್ತು ನಮ್ಮ ತಾಯಿಯವರು ಮೌನ ಆದಾರ. ಐವತ್ತು ವರ್ಷ ಒಟ್ಟು ಮಾತಾಡಿಲ್ಲ ಅಂತ್ರಿ. ನಾವು ತಾಯಿಯರು ನೋಡಿಲ್ಲ, ನಮ್ಮ ಗುರುಗಳನ್ನ ಅಷ್ಟೇ ನೋಡೀವಿ. ಹಾಗಾಗಿ ನಾವು ಸತಿಪತಿಗಳ ಗು ಅಲ್ಲಿ ಇದ್ರಲ್ಲ, ಅವರು ಸೇವಾ ಮಾಡ್ಕೊತ ಅಲ್ಲೇ ಅದೀವಿ. ಈಗ ಅದ್ರ ಬಗ್ಗೆ ನಮಗೇನು ಜಾಸ್ತಿ ಮಾಹಿತಿ ಇದ್ದಿಲ್ಲ. ನಮ್ಮ ಕಾರ್ಪೊಡಿ ಸ್ವಾಮಿಯವರು ಪರಿಚಯ ಮಾಡಿಕೊಟ್ರು, ಹಿಂಗೆ ರೀ ನೀವು ಹಿಂಗತೆ ನಮ್ಮ ಗುರುಗಳು ಅದಾರ, ನಮಗೆಲ್ಲ ಇವೇ ಹೇಳ್ಕೊಟ್ರ, ನೀವು ವಿಶೇಷವಾಗಿ ನಿಮ್ಗೆ ಇಂಥದ್ದು ಬೇಕಾಗುತ್ತಾ ಈ ವಯಸ್ಸಿನಾಗ ಅಂತಂದ್ರೆ. ಆದ್ರೆ ನಮಗೆ ಈ ಸದ್ಯ ಸ್ವಲ್ಪ ಮೂವತ್ತಾರು ವಯಸ್ಸಾಗು ಇಪ್ಪತ್ತೊಂದು ವಯಸ್ಸಿನಾಗ ಗೊತ್ತಿದ್ರೆ ಇನ್ನೂ ಏನಾರು ಗೊತ್ತಾಕಿತ್ತಲ್ಲ ಹೆಚ್ಚಿಗೆ ಅನ್ನಂಗಾಗೈತೆ. ಹಾಗಾಗಿ ಯಾರಿಗೆ ಎಷ್ಟು ಸಿಕ್ಕೈತಿ ಅಷ್ಟೇ ಫಲ, ಎಷ್ಟು ಪುಣ್ಯ ಮಾಡಿ ಅಷ್ಟ, ಎಷ್ಟು ಸ ನಮ್ಮ ತಟ್ಟೆ ಹೋಗೈತೆ ಅಷ್ಟೇ ಊಟ ಮಾಡಬೇಡ, ಹೆಚ್ಚಿಗೆ ಆಸೆ ಪಡೋಕೆ ಬರಲ್ಲ. ಹಾಗಾಗಿ ಗುರುಗಳಿಗೆ ಸಿಕ್ಕಾರ ಇನ್ನೂ ಸ್ವಲ್ಪ ಹೆಚ್ಚು ಹೆಚ್ಚಿಗೆ ಹೆಚ್ಚಿಗೆ ಎಲ್ಲ ನಾವು ನೀವೆಲ್ಲ ತಿಳ್ಕೊಳ್ಳೋಣ ಅಂತ ಕೇಳ್ಕೊತ ನಾವು ವಿಶೇಷವಾಗಿ ಕ್ವಾರಪೋಡಿ ಅವ್ರ ಹತ್ರ ಬಂದಾಗ ನಮ್ಮ ರೆಡ್ಡಿಯವ್ರ ಮನೆ ಕಳ್ಸಿದ್ರು. ರೆಡ್ಡಿಯವ್ರ ಮನ್ಯಾಗ ಪೂಜೆ ಗೀಜೆ ಮಾಡಿಸಿ ನಮಗೆಲ್ಲ ಉಪಚಾರ ಮಾಡಿ ಒಂದು ಹಾಚ್ಕೊಳಕ ಒಂದು ಹೊಚ್ಕೊಳಕ ಕೊಟ್ಟಾರ. ಆಮೇಲೆ ಹಂಗೆ ಮಲ್ಲಿ ಮಲ್ಲಿಕಾರ್ಜುನವರು ವಿಶೇಷವಾಗಿ ನಮ್ಗೆ ಒಂದು ದಿವ್ಸ ಪೂಜೆಗೆ ಭಾಳ ಎಲ್ಲಿ ಮಾಡ್ಬೇಕು ಏನು ಮಾಡ್ಬೇಕು ತೊಂದರೆ ಆಗಿತ್ತು. ಮತ್ತು ಇನ್ನೊಂದು ದಿವಸ ರವಿಚಂದ್ರ ಅವ್ರು ಕರ್ ಕರ್ಕೊಂಡು ಹೋಗಿ ತಮ್ಮ ಮನೆಗೆ ಪೂಜೆ ಮಾಡಿಸ್ಕೊಂಡು ಮತ್ತು ಇಲ್ಲಿ ತಂದು ಬಿಟ್ಟಾರ. ಇಲ್ಲೆಲ್ಲ ಆ ಗುರುವಿನ ಸ್ಥಾನದೊಳಗೆ ಅವ್ರ ಮನ್ಯಾಗ ಏನು ಪೂಜೆ ಮಾಡಿದ್ರಲ್ಲ ಅದಕ್ಕಿಂತ ಹತ್ತು ಪಟ್ಟು ಚಲೋ ಅದ ಇಲ್ಲಿ, ಏನೂ ಇಲ್ಲ ಅಂದರು. ಅದು ಹಂಗೈತೆ ಗುರುವಿನ ಮಹಿಮೆ. ಹಾಗಾಗಿ ಎಲ್ಲರೂ ತಿಳ್ಕೊಂಡು ಅದನ್ನೆಲ್ಲ ಸರಿಯಾಗಿ ಗುರುಗಳು ಏನು ಹೇಳ್ತಾರೆ ಅದನ್ನೆಲ್ಲ ಪಾಲನೆ ಮಾಡ್ಕೊಂಡು ನಾವು ನೀವು ಕೂಡ ಧನ್ಯರಾಗೋಣ ಅಂತ ಹೇಳ್ತಾ ಎಲ್ಲರಿಗೂ ಶುಭ ಆಗಲಿ. ಶರಣು ಶರಣಾರ್ಥಿ.